ಹಾಯ್, ಹಲೋ, ನಮಸ್ತೆ. Welcome to Shikshanave Shakti Spardha Creative Navodaya Coaching Centre Shivamogga. ನಾನು ನಿಮ್ಮ ಅಭಿಲಾಷ್. ಆತ್ಮೀಯ ಪೋಷಕರೇ ಹಾಗೂ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾನು ಸೈನಿಕ ಶಾಲೆಗೆ ಸಂಬಂಧಪಟ್ಟಂಥ ಒಂದು ಹೊಸ ಇನ್ಫಾರ್ಮೇಷನ್ ತಗೊಂಡು ಬಂದಿದ್ದೀನಿ. ಅದೇನು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನಮ್ಮ ಸಂಸ್ಥೆಯ ವತಿಯಿಂದ 5 ಮತ್ತು 8ನೇ ತರಗತಿಯಲ್ಲಿ ಓದ್ತಿರ್ತಕ್ಕಂತಹ ಮಕ್ಕಳಿಗೆ ನವೋದಯ 6 ಮತ್ತು ನವೋದಯ 9ನೇ ತರಗತಿಯ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ಕೋಚಿಂಗ್ ಲಭ್ಯವಿದ್ದು, ನಮ್ಮಲ್ಲಿ ಆನ್ಲೈನ್ ಕೋಚಿಂಗಿಗೆ ಅಡ್ಮಿಷನ್ ಆದಂತಹ ವಿದ್ಯಾರ್ಥಿಗಳಿಗೆಲ್ಲ ನಮ್ಮ ಸಂಸ್ಥೆಯ ವತಿಯಿಂದ ಈಸಿ ಹಾಗೂ ಶಾರ್ಟ್ಕಟ್ ಮೆಥಡಲ್ಲಿ ಎಕ್ಸ್ಪರ್ಟ್ಸ್ಗಳಿಂದ ಎಕ್ಸ್ಕ್ಲೂಸಿವ್ ಆಗಿ ರೆಡಿ ಮಾಡಿರ್ತಕ್ಕಂಥ ಈ ಒಂದು ಸ್ಟಡಿ ಮೆಟೀರಿಯಲ್ ನಿಮ್ಮ ಮನೆಗೆ ರಿಜಿಸ್ಟರ್ ಪೋಸ್ಟ್ ಮಾಡಲಾಗುತ್ತೆ. ಇದರ ಜೊತೆಗೆ OMR sheet ಹಾಗೂ ಪ್ರತಿನಿತ್ಯ ರೆಕಾರ್ಡೆಡ್ ಯೂಟ್ಯೂಬ್ ತರಗತಿಗಳು ಹಾಗೂ ಆನ್ಲೈನ್ ಟೆಸ್ಟ್ ಸೀರೀಸ್ಗಳನ್ನು ಕೂಡ ಕಳಿಸ್ಕೊಡ್ಲಾಗುತ್ತೆ. ಇದೆಲ್ಲದನ್ನೂ ಕೂಡ ನೀವು ಸದುಪಯೋಗ ಪಡಿಸ್ಕೊಂಡು ಮನೆಯಲ್ಲೇ ಕುಳಿತು ತುಂಬ ಈಸಿಯಾಗಿ ಆರಾಮವಾಗಿ ನವೋದಯ ಎಂಟ್ರೆನ್ಸ್ ಎಕ್ಸಾಮಿಗೆ ಪ್ರಿಪೇರ್ ಆಗ್ಬೋದಾಗಿದೆ. ಸೊ ಹಾಗಾದರೆ ನೀವೇನು ಮಾಡಬೇಕು ಅಂತಂದರೆ, ನಮ್ಮಲ್ಲಿ ಆನ್ಲೈನ್ ಕೋಚಿಂಗ್ನ ಅಡ್ಮಿಷನ್ ಆಗೋದಕ್ಕೆ ನಮ್ಮ ಸಂಸ್ಥೆಯ ನಂಬರ್ಗಳಾಗಿರ್ತಕ್ಕಂಥ 9482324006, 7204636072, 8050730717 ಈ ನಂಬರ್ಗಳಿಗೆ ಕರೆ ಮಾಡ್ಕೊಳ್ಳಿ. ಜೊತೆಗೆ ಆನ್ಲೈನ್ ಕೋಚಿಂಗಿಗೆ ಅಡ್ಮಿಷನ್ನ ಆಗ್ಬೋದಾಗಿದೆ. ಮತ್ತು ನವೋದಯ ಹಾಗೂ ಸೈನಿಕ, ಮೊರಾರ್ಜಿ ಎಲ್ಲ ಎಂಟ್ರೆನ್ಸ್ ಎಕ್ಸಾಮ್ಸ್ಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಹಾಗೂ ಡೇ ಟು ಡೇ ಅಪ್ಡೇಟ್ಸ್ಗಳು ಬೇಕು ಅಂದರೆ ನೀವೇನು ಮಾಡಬೇಕು? ಸೊ ಯೂಟ್ಯೂಬಿಗೆ ಹೋಗಿ Shikshanave Shakti Shivamogga ಅಂತ ಟೈಪ್ ಮಾಡಿದರೆ ನಮ್ಮ ಚಾನಲ್ ಸಿಗುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಟಚ್ ಮಾಡಿ ಆಲ್ ನೋಟಿಫಿಕೇಶನ್ ಕೊಡೋದ್ರ ಮೂಲಕ ನಿಮಗೆ ಈ ಎಲ್ಲ ಎಕ್ಸಾಮ್ಸ್ಗಳ ಡೇ ಟು ಡೇ ಅಪ್ಡೇಟ್ಸ್ ಹಾಗೂ ನಮ್ಮ ಸಂಸ್ಥೆಯ ಬಗ್ಗೆ ಹೆಚ್ಚಿನ ಮಾಹಿತಿನ ನೀವು ಇಮಿಡಿಯೇಟ್ ಆಗಿ ಪಡ್ಕೋಬಹುದಾಗಿದೆ. ನಾನು ಈ ವಿಡಿಯೋದ ಮೊದಲ ಭಾಗದಲ್ಲಿ ಹೇಳಿರೋ ಹಾಗೆ ಸೈನಿಕ ಶಾಲೆಗೆ ಸಂಬಂಧಪಟ್ಟಂತ ಒಂದು ಹೊಸ ಇನ್ಫಾರ್ಮೇಶನ್ ತಗೊಂಡು ಬಂದಿದ್ದೀನಿ ಅಂತ ಹೇಳಿದೆ. ಏನದು ಇನ್ಫಾರ್ಮೇಶನ್ ಅಂತಂದ್ರೆ, 5 ಮತ್ತು 8ನೇ ತರಗತಿಯಲ್ಲಿ ಓದ್ತಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಸೈನಿಕ 6 ಮತ್ತು ಸೈನಿಕ 9ನೇ ತರಗತಿಯ ಪ್ರವೇಶ ಪರೀಕ್ಷೆಗೆ ಅರ್ಜಿನ ಈಗ ಆಲ್ರೆಡಿ ರಿಲೀಸ್ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಈ ಅರ್ಜಿ ಹಾಕೋದು ಯಾವಾಗಿಂದ ಶುರುವಾಗಿದೆ ಅಂತ ನೋಡ್ತಾ ಹೋಗೋದಾದ್ರೆ, ಸೊ 5 ಮತ್ತು 8ನೇ ತರಗತಿಯಲ್ಲಿ ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ಸೈನಿಕ ಶಾಲೆ 6 ಮತ್ತು ಸೈನಿಕ ಶಾಲೆ 9ನೇ ತರಗತಿಯ ಎಂಟ್ರೆನ್ಸ್ ಎಕ್ಸಾಮಿಗೆ ಅರ್ಜಿ ಹಾಕುವ ಪ್ರಾರಂಭದ ದಿನಾಂಕ ಬಂದ್ಬಿಟ್ಟು 24/12 ಡಿಸೆಂಬರ್ 2024ರಿಂದ ಪ್ರಾರಂಭವಾಗಿದೆ. ಈ ಒಂದು ಅಪ್ಲಿಕೇಶನ್ ಹಾಕಲಿಕ್ಕೆ ಲಾಸ್ಟ್ ಡೇಟ್ 13 ಜನವರಿ 2025 ಕೊನೆ ದಿನಾಂಕವಾಗಿರುತ್ತೆ. ಈ ದಿನಾಂಕದೊಳಗಡೆ ನೀವು ಯಾರ್ಯಾರೆಲ್ಲ ಅಭ್ಯರ್ಥಿಗಳಿದ್ದೀರಾ ನೀವು ಈ ಒಂದು ಅಪ್ಲಿಕೇಶನ್ ಹಾಕೋಬೋದು. ಫೀಸ್ ಇರುತ್ತೆ ಇದಕ್ಕೆ. ಫೀಸ್ ಎಷ್ಟಿದೆ ಅಂತ ನೋಡ್ತಾ ಹೋಗೋದಾದರೆ, ಜನರಲ್ ಕೆಟಗರಿ OBC ಹಾಗೂ ಡಿಫೆನ್ಸ್ ಅಥವಾ ಎಕ್ಸ್ ಸರ್ವಿಸ್ ಮ್ಯಾನ್ ಈ ಕೆಟಗರಿ ಅಂಡರ್ಲಿ ಬರ್ತಿರ್ತಕ್ಕಂತಹ ವಿದ್ಯಾರ್ಥಿಗಳು ಅಥವಾ ಅಭ್ಯರ್ಥಿಗಳಿಗೆ ಫೀಸು 800 ರುಪೀಸ್, 800 ರೂಗಳಾಗಿರುತ್ತೆ. SC ST ಅಭ್ಯರ್ಥಿಗಳಿಗೆ 650, 650 ರೂಗಳು ಫೀಸ್ ಇರುತ್ತೆ. ಓಕೆನಾ? ಈ ಒಂದು ಫೀಸ್ನ ನೀವು ಓನ್ಲಿ ಆನ್ಲೈನ್ ಮೋಡ್ ಮೂಲಕ ನೀವು ಪೇಮೆಂಟ್ ಮಾಡಬೇಕಾಗಿರುತ್ತೆ. Like debit card, credit card, UPI payments ಹಾಗೂ ನೆಟ್ ಬ್ಯಾಂಕಿಂಗ್ ಇವುಗಳನ್ನ ಯೂಸ್ ಮಾಡಿಕೊಂಡು ಪೇಮೆಂಟ್ ಮಾಡುವಂಥ ಆಪ್ಷನ್ನ ನಿಮಗೆ ಕೊಟ್ಟಿದ್ದಾರೆ. ಸೊ ಈ ಫೀಸ್ ಪೇಮೆಂಟ್ ಮಾಡಲಿಕ್ಕೆ ಲಾಸ್ಟ್ ಡೇಟ್ ಯಾವಾಗಿದೆ? ನಾನೀಗ ಹೇಳ್ತಿರೋದು ಓನ್ಲಿ ಇದು ಫೀಸ್ ಪೇಮೆಂಟಿಗೆ. ಆನ್ಲೈನ್ ಅಪ್ಲಿಕೇಶನ್ ಹಾಕೋದಕ್ಕೆ 13/1/2025, ಫೀಸ್ನ ಕಟ್ಟೋದಕ್ಕೆ ತುಂಬೋದಕ್ಕೆ ಲಾಸ್ಟ್ ಡೇಟು 14/1/2025. ಓಕೆ, ಆಮೇಲೆ ಇನ್ನೊಂದು ಡೌಟ್ ಇರುತ್ತೆ ನಿಮಗೆ. ಸೊ 13/1/2025, ಸೊ ಇದು ಲಾಸ್ಟ್ ಡೇಟ್ ಇದೆ ಅಂದರೆ ಮಧ್ಯರಾತ್ರಿ 12 ಗಂಟೆ ತನಕ ಹಾಕ್ಬೋದು ಅಂತ ಅಂದ್ಕೊಂಡಿರ್ತೀರಾ, ಅಥವಾ 11:59 ತನಕ ಈ ರೀತಿಯಾಗಿ ಹಾಕ್ಬೋದು ಅಂತ ನಿಮಗೆ ಅಂದ್ಕೊಂಡಿರ್ತೀರಾ. ಬಟ್ ಆ ಥರ ಇಲ್ಲ, ಇದು ಲಾಸ್ಟ್ ಡೇಟು 13/1/2025 ಸಂಜೆ 5 ಗಂಟೆ ತನಕ ಮಾತ್ರ ಟೈಮ್ ಕೊಟ್ಟಿದ್ದಾರೆ. 5 PM ಅಷ್ಟರೊಳಗಡೆ ನೀವು ಅಪ್ಲಿಕೇಶನ್ ಹಾಕೋಬೇಕಾಗಿರುತ್ತೆ. ಫೀಸ್ ಬಂದ್ಬಿಟ್ಟು ನೀವು ನೈಟ್ 11:50 PM, okay, ಇಲ್ಲಿ ತನಕ ನಿಮಗೆ ಟೈಮ್ ಇರುತ್ತೆ. ಸೊ 12 ಗಂಟೆ ತನಕ ಟೈಮ್ ಇರುತ್ತೆ ಅಂದ್ಕೊಂಡು ನೀವು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಇದಿಷ್ಟು ಅಪ್ಲಿಕೇಶನ್ ಹಾಕೋದ್ರ ಬಗ್ಗೆ ಆಗಿರ್ತಕ್ಕಂಥ ಮಾಹಿತಿ ಇದಾಗಿತ್ತು. ಈಗ ನೆಕ್ಸ್ಟ್ ಯಾರ್ಯಾರೆಲ್ಲ ಹಾಕ್ಬೋದು, ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತ ಮಕ್ಕಳ ವಯಸ್ಸು ಎಷ್ಟಿರಬೇಕು ಅಂತ ನೋಡ್ತಾ ಹೋಗೋದಾದ್ರೆ, 5ನೇ ತರಗತಿಲಿರ್ತಕ್ಕಂತಹ ಮಕ್ಕಳು 31/3/2025 ಈ ಡೇಟಿಗೆ 10ರಿಂದ 12 ವರ್ಷದ ನಡುವಿನ ಮಕ್ಕಳಾಗಿರ್ಬೇಕಾಗಿರುತ್ತೆ. ಓಕೆನಾ? ಸೊ ಅಂದರೆ ಈ ಡೇಟಿಗೆ ಅವರು 10 ವರ್ಷಕ್ಕಿಂತ ಕಮ್ಮಿ, ಅಂದರೆ 9 ವರ್ಷನೂ ಆಗಿರೋಂಗಿಲ್ಲ, 12 ವರ್ಷದ ನಂತರ 13 ವರ್ಷದ ಮಕ್ಕಳಿಗೂ ಕೂಡ ಇಲ್ಲಿ ಇದಕ್ಕೆ ಅಪ್ಲಿಕೇಶನ್ ಹಾಕಲಿಕ್ಕೆ ಬರೋದಿಲ್ಲ. 10ರಿಂದ 12 ವರ್ಷದ ನಡುವಿನ ಮಕ್ಕಳು. ಓಕೆ, ನೆಕ್ಸ್ಟು 8th standard ಮಕ್ಕಳು ಅಂದರೆ ಕ್ಲಾಸ್ 9ತಿಗೆ ಇವರಿಗೆ ಸೇಮ್ 31/3/2025. ಓಕೆ, ಈ ಒಂದು ಡೇಟಲ್ಲಿ ಇವರಿಗೆ 13ರಿಂದ 15 ವರ್ಷದ ಒಳಗಿನ ಮಕ್ಕಳು, ಈ ಒಂದು ಏಜ್ ಗ್ರೂಪಿಗೆ ಸೇರಿರ್ತಕ್ಕಂಥ ಮಕ್ಕಳು ಸೈನಿಕ 9ನೇ ತರಗತಿಯ ಪ್ರವೇಶ ಪರೀಕ್ಷೆಗೆ ಅರ್ಜಿನ ಹಾಕೋಬಹುದಾಗಿದೆ. ಓಕೆನಾ? ಇದಿಷ್ಟು ಏಜ್ಗೆ ಸಂಬಂಧಪಟ್ಟಂತಹ ಒಂದು ಇನ್ಫಾರ್ಮೇಷನ್ ಆಗಿರುತ್ತೆ. ಎಲ್ಲ ಹೇಳಿದ್ರಿ ನೀವು ಇಂಪಾರ್ಟೆಂಟ್ ಆಗಿ ಇದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತಾನೆ ಹೇಳಿಲ್ಲ ಅಂತ ಕೇಳ್ಬೋದು. ಸೊ ಈ ಒಂದು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬೇಕಾಗಿರ್ತಕ್ಕಂತಹ ಡಾಕ್ಯುಮೆಂಟ್ಸ್ಗಳೇನು, ದಾಖಲಾತಿಗಳೇನು ಅಂತ ನೋಡ್ತಾ ಹೋಗೋದಾದ್ರೆ, caste and income certificate, Aadhaar card, birth certificate, domicile certificate. Domicile certificate ಅಂತಂದ್ರೆ ವಾಸಸ್ಥಳ ದೃಢೀಕರಣ ಪತ್ರ ಅಥವಾ ನಿವಾಸಿ ದೃಢೀಕರಣ ಪತ್ರ. ಸೊ ಜೊತೆಗೆ ಮಗುವಿನ ಅಂದರೆ ಅಭ್ಯರ್ಥಿಯ ಫೋಟೋ ಮತ್ತೆ ಸಿಗ್ನೇಚರ್ ಮತ್ತೆ ಲೆಫ್ಟ್ ಥಂಬ್ ಇಂಪ್ರೆಷನ್, ಇದಿಷ್ಟು ಕೂಡ ಅಗತ್ಯವಾಗಿ ಬೇಕಾಗಿರುತ್ತೆ. ಸೊ ಇಲ್ಲಿ ಯಾರೆಲ್ಲ ಜನರಲ್ ಮೆರಿಟ್ ಬರ್ತಿರ್ತಕ್ಕಂತಹ ವಿದ್ಯಾರ್ಥಿಗಳು ಅಥವಾ ಅಭ್ಯರ್ಥಿಗಳಿದ್ದೀರಾ, ನಿಮಗೆ ಕ್ಯಾಸ್ಟ್ ಅಂಡ್ ಇನ್ಕಮಿನ ಅವಶ್ಯಕತೆ ಇರೋದಿಲ್ಲ. ಮತ್ತು ಯಾರೆಲ್ಲ OBC ಇದ್ದೀರಾ, ನಿಮಗೆ OBC certificate ಕಡ್ಡಾಯವಾಗಿ ಬೇಕಾಗಿರುತ್ತೆ. ಸೊ ಜೊತೆಗೆ ಎಲ್ಲ ಏನು ಸರ್ಟಿಫಿಕೇಟ್ಸ್ಗಳಿದೆ, ಇದೆಲ್ಲ ಇಂಗ್ಲೀಷ್ ಮೀಡಿಯಮಲ್ಲಿ ಇರಬೇಕು ಹಾಗೂ ಇದೆಲ್ಲ ಸೆಂಟ್ರಲ್ ಗೌರ್ಮೆಂಟಿಂದ ಅಪ್ರೂವ್ ಆಗಿರ್ತಕ್ಕಂಥ ಸರ್ಟಿಫಿಕೇಟ್ಗಳಾಗಿರಬೇಕು. OBC ಅವರಿಗೆ ಇಂಗ್ಲೀಷ್ ಮೀಡಿಯಮ್ನಲ್ಲಿರ್ತಕ್ಕಂಥ ಸೆಂಟ್ರಲ್ ಗೌರ್ಮೆಂಟಿಂದ ಅಪ್ರೂವ್ ಆಗಿರ್ತಕ್ಕಂಥ OBC certificate ಕಡ್ಡಾಯವಾಗಿ ಬೇಕಾಗಿರುತ್ತೆ. ಜನರಲ್ ಅವರಿಗೆ ಈ ಜನರಲ್ ಮತ್ತು SC ST ಕೆಟಗರಿಗೆ ಸಂಬಂಧಪಟ್ಟಿರೋರಿಗೆ ಈ ಸರ್ಟಿಫಿಕೇಟ್ನ ಅವಶ್ಯಕತೆ ಇರೋದಿಲ್ಲ. ಇದಿಷ್ಟು ಕೂಡ ಸೈನಿಕ ಶಾಲೆಯ ಈ ಒಂದು ಎಂಟ್ರೆನ್ಸ್ ಎಕ್ಸಾಮಿಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಬೇಕಾಗಿರ್ತಕ್ಕಂತಹ ಡಾಕ್ಯುಮೆಂಟ್ಸ್ಗಳು, ದಾಖಲಾತಿಗಳು ಇದಾಗಿರುತ್ತೆ. ಈ ಒಂದು ಅಪ್ಲಿಕೇಶನ್ನ ಹಾಕಲಿಕ್ಕೆ ನಾನೀಗ ಆಲ್ರೆಡಿ ಹೇಳಿರ್ತಕ್ಕಂಥ ಡಾಕ್ಯುಮೆಂಟ್ಸ್, ದಾಖಲಾತಿಗಳನ್ನೆಲ್ಲ ರೆಡಿ ಮಾಡಿಕೊಂಡು ನಿಮ್ಮ ಹತ್ತಿರದ ಸೈಬರ್ ಸೆಂಟ್ರಿಗೆ ಹೋದರೂ ಕೂಡ ನಿಮಗೆ ಈ ಒಂದು ಅಪ್ಲಿಕೇಶನ್ನ ಹಾಕ್ಕೊಡ್ತಾರೆ. ಸೊ ಹಾಗೆ ಆದಷ್ಟು ಬೇಗ ಈ ಒಂದು ಅಪ್ಲಿಕೇಶನ್ ನೀವು ಹಾಕೋಬೋದಾಗಿದೆ. ಜೊತೆಗೆ ನಮ್ಮ ಸಂಸ್ಥೆ ವತಿಯಿಂದ ಸೈನಿಕ ಶಾಲೆಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ಕೋಚಿಂಗ್ ಇರೋದಿಲ್ಲ. ಇದು ಕೇವಲ ನಿಮಗೆ ಮಾಹಿತಿ ನೀಡಲಿಕ್ಕೆ ಮಾಡಿರ್ತಕ್ಕಂಥ ಒಂದು ವಿಡಿಯೋ ಇದಾಗಿರುತ್ತೆ. ನಾನು ಹೇಳಿರ್ತಕ್ಕಂಥ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ ಮತ್ತು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಮುಂದಿನ ವಿಡಿಯೋದಲ್ಲಿ ಹೊಸ ಅಪ್ಡೇಟ್ಸ್ ಒಂದಿಗೆ ಸಿಗ್ತೀನಿ ಅಂತ ಹೇಳ್ತಾ, until then take care, bye.